ಅವರು ಒಂದ್ಸಾರಿ ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ನಾರಾಯಣವರೇ, ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರಂತೆ. ಒಂದು ಕೇಸ್ನಲ್ಲಿ ಶಿಕ್ಷೆ ಆಗೋಯ್ತು, ಕನ್ವಿಕ್ಷನ್ ಆಗೋಯ್ತು. ಇವ್ರು ಭಾಳ ಕಷ್ಟಪಟ್ಟು ಎಲ್ಲ ಮಾಡಿದ್ರಂತೆ, ಕನ್ವಿಕ್ಷನ್ ಆಗೋಯ್ತು. ಅವತ್ತಿನಿಂದ ಕ್ರಿಮಿನಲ್ ಸೈಡ್ನಲ್ಲಿ ಪ್ರಾಕ್ಟೀಸ್ ಮಾಡೋದೇ ಬಿಟ್ಬಿಟ್ರು ಹೊತ್ತಿಗೆ. ಬರೀ ಸಿವಿಲ್ ಸೈಡ್ನಲ್ಲಿ ಮಾತ್ರ ಪ್ರಾಕ್ಟೀಸ್ ಮಾಡೋದು. ಆಮೇಲೆ ನಮಗೇನಂತ ಹೇಳ್ಕೊಟ್ಟಿದ್ರು ಅಂತಂದರೆ, ಹೋದ ತಕ್ಷಣ ನಾನು ಅವ್ರ ಹತ್ರ ಜೂನಿಯರ್ ಆಗಿ ಹೋದಾಗ, ಏ ನೋಡಪ್ಪ, ಕೋರ್ಟ್ನಲ್ಲಿ ಹೆಚ್ಚು ಮಾತಾಡ್ಬೇಕು ನೀನು, ಮಾತಾಡದೆ ಇರಬಾರ್ದು. ನಮ್ಮಲ್ಲಿ ಅನೇಕ ಜನ ಗೌರ್ಮೆಂಟ್ ಅಡ್ವೊಕೇಟ್ಸ್ ಇದ್ದಾರೆ, ಮಾತೇ ಆಡಲ್ಲ ಅಂತ ಬಂದು ಹೇಳ್ತಾರಪ್ಪ. I don't know. ಏನ್ರಿ ಚಂದ್ರಮೌಳಿ? ಭಾಳ ಜನ ಮಾತೇ ಆಡೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಗೊತ್ತಿಲ್ಲ ನನಗೆ, ಹಂಗಾಗಬಾರ್ದು ಅಷ್ಟೆ. ನೀವು ನಿಮ್ಮ ಕೇಸನ್ನು ಚೆನ್ನಾಗಿ ಓದ್ಕೊಳ್ಬೇಕು ಮತ್ತು ಸರಿಯಾದ ರೀತಿಯಲ್ಲಿ ಜಡ್ಜ್ ಮುಂದೆ ನಿಮ್ಮ ಆರ್ಗ್ಯುಮೆಂಟನ್ನು ಇಡಬೇಕು. ನಿಮ್ಮ ಕಕ್ಷಿಗಾರರ ಹಕ್ಕನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇದೆ ನನಗೆ. ನಾನು ನಿಮಗೆಲ್ಲ ಇವೆಲ್ಲ ಹೇಳಕ್ಕೆ ಹೋದರೆ ಏನಪ್ಪ ನಮಗೆ ಪಾಠ ಮಾಡ್ತಾರೆ ಅಂತ ಅನ್ಕೊಂಡಿರೋ ಏನೋ ಗೊತ್ತಿಲ್ಲ ನನಗೆ. ಅದರಿಂದ ನಾನು ಹೆಚ್ಚು ಹೇಳಕ್ಕೆ ಹೋಗಲ್ಲ. ಭಾಳ ಜನ ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಇದ್ದೀರಿ ಇಲ್ಲಿ, ನಿಮಗೆಲ್ಲ ಅನುಭವ ಇದೆ. ಅನುಭವ ಇರೋದ್ರಿಂದ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಶುಭ ಕೋರಿ ನನಗೆ ಅಭಿನಂದನೆಯನ್ನು ಮಾಡಿದ್ದೀರಿ, ಎಲ್ಲ ಲಾಯರ್ಗಳು ಸೇರಿ ಅಭಿನಂದನೆಯನ್ನು ಮಾಡಿದ್ದೀರಿ. ಅದಕ್ಕೋಸ್ಕರ ಎಲ್ಲ 25,000 ಜನ ವಕೀಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ, ಆಮೇಲೆ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ವೆಲ್ಫೇರ್ ಫಂಡ್
ಮತ್ತೆ ಸ್ಟೈಫಂಡು ಬೇಕು. ವೆಲ್ಫೇರ್ ಫಂಡು ಮತ್ತೆ ಸ್ಟೈಫಂಡು, ಯುವ ವಕೀಲರಿಗೆ ಸ್ಟೈಫಂಡ್ ಬೇಕು.
Welfare fund 25 lakhs, 25 lakhs welfare fund BNSS.
Welfare fund enhance.
Enhance ಮಾಡಬೇಕು ಅಂತ ವಿವೇಕ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ.
ಹೌದು, 8 ಲಕ್ಷದಿಂದ 25 ಲಕ್ಷ ಸರ್.
ಎನ್ಹಾನ್ಸ್ ಮಾಡ್ತೀನಿ, ಇಷ್ಟು ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ.
ಮಾಡಲೇಬೇಕು, ಮಾಡಲೇಬೇಕು.
ಎನ್ಹಾನ್ಸ್ ಮಾಡೋಣ, ಇಷ್ಟೇ ಮಾಡ್ಕೊಡ್ತೀನಿ, ನೀವು ಕೇಳಿದಷ್ಟೇ ಮಾಡ್ಕೊಡ್ತೀನಿ ಅಂತ ಹೇಳಕ್ಕಾಗಲ್ಲ. ಬಟ್ ಹೆಚ್ಚಂತೂ ಮಾಡ್ತೀವಿ.
ಆಮೇಲೆ ಅಡ್ವೊಕೇಟ್ಸ್ ಅಕಾಡೆಮಿಗೆ CA site.
ಆಮೇಲೆ ಎಂಥದ್ದು ಸುಪ್ರೀಂ ಕೋರ್ಟ್ ಪೀಠ ಬೇಕು ಅಂತ ಹೇಳಿದ್ದೀರಿ. ನಾನು ಪ್ರಯತ್ನ ಮಾಡ್ತೀನಿ ಅದನ್ನು.
ಅಲ್ಲ, ಅಡ್ವೊಕೇಟ್ಸ್ ಅಕಾಡೆಮಿಗೆ CA site.
CA site
Civic amenity, ಹೌದು ಸರ್.
Advocates ಅಕಾಡೆಮಿಗೆ ಅಥವಾ ಎನಿ ಲ್ಯಾಂಡ್.
ನಮ್ಮ ವಕೀಲ
ಅವೆಲ್ಲ ಮಾಡ್ಕೊಳ್ಳೋಣ,
ಎಸ್.
ಮೂಲವಾಗಿ ಸ್ಟೈಫಂಡ್ ನಿಮ್ಮ ಕಾಲದಲ್ಲಿ ಎನ್ಹಾನ್ಸ್ಮೆಂಟ್ ಆಗಿತ್ತು. ಈಗ ಏನಾಗಿದೆ, ಅದು 40,000 ಇನ್ಕಮ್ ತೋರಿಸಿದ್ರೆ ಇನ್ಕಮ್ ಸರ್ಟಿಫಿಕೇಟ್ 40,000 ಕೊಡೋದೇ ಇಲ್ಲ. It is ₹1 lakh income certificate fix ಆಗಿರೋದು. ಅದನ್ನ ಎನ್ಹಾನ್ಸ್ ಮಾಡಲೇಬೇಕು ಸರ್, ನೋ ಅದರ್ ವೇ.
ಅದು ಮಾಡ್ಕೊಳ್ಳೋಣ.
ಹಾಂ, ಆಮೇಲೆ BNS ಕಾಯ್ದೆನ ಸ್ಟೇಟ್ ಅಮೆಂಡ್ಮೆಂಟ್ಸ್ ಬೇಕು ಹೊಸ ಕಾಯ್ದೆಗೆ.
ಈಗ CRPC ಇದೆಯಲ್ಲ,
ಲಾ ಕಮಿಷನ್ಗೆ ರೆಫರ್ ಮಾಡಿ. ಹಾಂ,
ಅದೇ ತಾನೇ
ಅದೇ BNS ಆಗಿದೆ.
BNS ಆಗ್ಬಿಟ್ಟಿದೆ ಈಗ.
ಭಾರತೀಯ ನಾಗರಿಕ
ಹೌದು, ಸ್ಟೇಟ್ ಅಮೆಂಡ್ಮೆಂಟ್ಸ್ ಬೇಕು.
ಸ್ಟೇಟ್ ಅಮೆಂಡ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸ್ತೇನೆ.
Law commission can give a report.
ಅದು it cost nothing
Yes. ಹಾಂ, stipend for juniors father
ಅಷ್ಟೇ. ಜೂನಿಯರ್ಸ್ಗೆ ಸ್ಟೈಪಂಡ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
Subbareddy ಅವರು.
ಈಗ
ಅಲ್ಲ, ಅದೇ 40,000.
ಶ್ವೇತಾ ಅದನ್ನೇ ಹೇಳ್ತಾ ಇರೋದು ಇಲ್ಲಿ ಹಿಂದ್ಗಡೆ ನಿಂತ್ಕೊಂಡು.
ಎಸ್.
ಸೊ ಅದ್ರ ಬಗ್ಗೆನೂ ಕೂಡ ನಮ್ಮ ಸರ್ಕಾರ ಗಮನ ಹರಿಸ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ನೀವು ಏನೇನು ಬೇಡಿಕೆಗಳು ಇಟ್ಟಿದ್ದೀರಿ ಅವೆಲ್ಲನೂ ಕೂಡ ನಾವು ಪಾಸಿಟಿವ್
ಎಸ್.
ಮೈಂಡಿಂದ ಪರಿಶೀಲನೆ ಮಾಡ್ತೇವೆ. ಇಷ್ಟನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ.
ನೋಡಿ, ಎಲ್ಲರೂ ಸರಳತೆಯ ಪ್ರತಿ.